Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೆಸರಲ್ಲಿ ಜನಗಳ ಹಣವನ್ನು ಪಾಲು ಮಾಡುತ್ತಿರುವ ಮಹಾನಗರ ಪಾಲಿಕೆಗೆ ಧಿಕ್ಕಾರ. ಬೇಕೇ ಬೇಕು. ಜನಗಳ ಒಂದಾಗಿ.
ಅದೇ ರೀತಿ Ballari ಜನತೆಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ, ನೀವು ಸುಮ್ಮನೆ ಕೂತ್ಕೊಂಡ್ರೆ ಇವತ್ತು ನಿಮ್ಮ ದುಡ್ಡು ಹಾಳಾಗುತ್ತೆ, ನಿಮಗೆ ಅನುಕೂಲ ಆಗ್ತಕ್ಕಂತ ಕೆಲಸ ಆಗೋದಿಲ್ಲ. ಹೋರಾಟ ಸಮಿತಿಯಿಂದ ಈ ಒಂದು ಪ್ರಶ್ನೆ, ಈ ಒಂದು ಪ್ರತಿಭಟನಾ ಸಭೆ ಮಾಡ್ತಾ ಇದೀವಿ. ಏಕೆಂದ್ರೆ ಇವತ್ತು Ballari ಯಲ್ಲಿ ಅಭಿವೃದ್ಧಿ ಅನ್ನೋದು ಜನಕ್ಕೆ ವಿರೋಧ ಆಗಿರ್ತಕ್ಕಂಥ ಅಭಿವೃದ್ಧಿ ಆಗಿದೆ. ನಿಜವಾದ ಅಭಿವೃದ್ಧಿ ಅಂದ್ರೆ Ballari ನಾಗರಿಕ ಹೋರಾಟ ಸಮಿತಿ ಸ್ವಾಗತ ಮಾಡ್ತೀವಿ ನಾವು. ನಿಜವಾದ ಅಭಿವೃದ್ಧಿ ಏನಾಗ್ಬೇಕಾಗಿದೆ, ಏನಾಗ್ಬೇಕಂತಂದ್ರೆ ಎಷ್ಟೋ ಕಡೆ ಕುಡಿಯೋ ನೀರಿನ ಜೊತೆ ಇವತ್ತು ಚರಂಡಿ ನೀರು ಮಿಶ್ರಿತ ಆಗ್ತವೆ. ಆ ಕೆಲಸ ಮಾಡಿ ಅದು ಶುದ್ಧ ಮಾಡಿ ಮೊದಲು. ನಿಜವಾದ ಅಭಿವೃದ್ಧಿ ಅಂದ್ರೆ Ballari ಯಲ್ಲಿ ಹೆವಿ ವೆಹಿಕಲ್ಸ್ ಓಡಾಡ್ತಾ ಇದಾವೆ, ಅದನ್ನ ತಪ್ಪಿಸೋದಕ್ಕೆ ಇವತ್ತು ಏನಾಗ್ಬೇಕಾಗಿದೆ, ರಿಂಗ್ ರೋಡ್ ಆಗ್ಬೇಕಾಗಿದೆ, ಅದನ್ನು ಮಾಡಿ ನಾವು ಸ್ವಾಗತ ಮಾಡ್ತೀವಿ. ಅದೇ ರೀತಿ ರಸ್ತೆಗಳಲ್ಲಿ ಕುಣಿಗಳು ಎಲ್ಲಾ ಕಡೆ, ಅದನ್ನು ಮಾಡಿ ನಾವು ಅದನ್ನು ಸ್ವಾಗತ ಮಾಡ್ತೀವಿ. ಆದ್ರೆ ಇವ್ರಿಗೆ, ನಮ್ಮ ಆಳ್ವಿಕರಿಗೆ, ನಮ್ಮ ಕಾರ್ಪೊರೇಷನ್ಗೆ, ನಮ್ಮ ಜನಪ್ರತಿನಿಧಿಗಳಿಗೆ ಅಭಿವೃದ್ಧಿ ಅಂತಂದ್ರೆ ಸರ್ಕಲ್ಗಳ ಅಭಿವೃದ್ಧಿನೇ Ballari ಅಭಿವೃದ್ಧಿ ಅನ್ಕೊಂಡ್ಬಿಡ್ತಾರೆ. ನಾವು ನೋಡಿದೀವಿ ಇವತ್ತು ಒಂದು ಸರ್ಕಲ್ ಆಗಿದೆ ನಮ್ಮ ಎದುರುಗಡೆ. ಇದರಿಂದ ಮೊದಲು ವಾಹನ ಸಂಚಾರ ಸುಗಮವಾಗಿ ಆಗ್ತಾ ಇತ್ತು. ಈ ಸರ್ಕಲ್ ಆದ್ಮೇಲೆ ದಿನನಿತ್ಯ ವಾಹನ ಸಂಚಾರಕ್ಕೆ ಅಡ್ಡಿ ಆಗ್ತದೆ. ಅದೇ ರೀತಿ ಎಸ್ ಪಿ ಸರ್ಕಲ್ ಇನ್ನೊಂದು ಭಾರಿ ದೊಡ್ಡ ಅಭಿವೃದ್ಧಿ ಅಂತ ಹೇಳ್ತಾರೆ. ಅಲ್ಲಿ ಕೂಡ ಇವತ್ತು ದಿನನಿತ್ಯ ವಾಹನ ಸಂಚಾರಕ್ಕೆ ಅಡ್ಡಿ ಆಗ್ತಾ ಇದೆ. ಅದೇ ರೀತಿ ಎಷ್ಟೋ ಕಡೆ ಇವತ್ತು ರೋಡ್ಗಳು ಇವತ್ತು ಅಗಲೀಕರಣ ಮಾಡ್ಲಿ, ಇವತ್ತು ರಸ್ತೆಯಲ್ಲಿ ಏನೇನು ಯಾವ ಕುಣಿಗಳಿದಾವೆ ಅದನ್ನ ಮುಚ್ಚಲಿ. ಅದೇ ತರ ಎಷ್ಟೋ ಕಡೆ ಓಪನ್ ಡ್ರೈನ್ಗಳಿಲ್ಲ ಸರಿಯಾಗಿ, ಇವತ್ತು ಮಳೆ ಬಂದ್ರೆ ನೀರ್ ನಿಲ್ಲುತ್ತೆ, ಆ ಕೆಲಸ ಮಾಡ್ಲಿ. ಅನೇಕ ಬಡಾವಣೆಗಳಲ್ಲಿ ಇವತ್ತು ಸರಿಯಾದ ರಸ್ತೆಗಳಿಲ್ಲ, ಆ ಕೆಲಸ ಮಾಡಿ. ಅವನ್ನೆಲ್ಲ ಬಿಟ್ಬಿಟ್ಟು ಏನ್ ಮಾಡ್ತಾ ಇದಾರೆ ಇವತ್ತು ನಗರದ ಮಧ್ಯೆ ಇವತ್ತು ನೋಡ್ತಾ ಇದೀವಿ, ಇದೇ ಸರ್ಕಲ್ ಅಲ್ಲಿ ಒಂದು ಯಾವುದೇ ಯೋಜನೆ ಇರ್ಲಾರ್ದಂಗೆ, ಜನಕ್ಕೆ ಏನು ತಿಳಿಸ್ಲಾರ್ದಂಗೆ ಏನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎರಡೂ ಕಡೆ ಇವತ್ತು ರಸ್ತೆ ಬಂದ್ ಮಾಡ್ಬಿಟ್ಟು ಇವತ್ತು ಸಾರ್ವಜನಿಕರಿಗೆ, ಆಟೋ ರಿಕ್ಷಾ ಚಾಲಕರಿಗಿರ್ಬೋದು, ಅದೇ ರೀತಿ ಅಂಗಡಿಗಳವ್ರಿಗೆ ಎಲ್ಲರಿಗೂ ಇವತ್ತು ಒಂದ್ ರೀತಿ ಹರಾಸ್ಮೆಂಟ್, ಇದು ಕಿರುಕುಳ ಕೊಟ್ಬಿಟ್ಟು ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದಾರೆ. ಇದನ್ನ ಮಹಾನಗರ ಪಾಲಿಕೆ ಏನ್ ಮಾಡ್ತಾ ಇದೆ, ಇದನ್ನ ನಮ್ಮ Ballari ನಾಗರಿಕ ಹೋರಾಟ ಸಮಿತಿ ಖಂಡಿಸುತ್ತೆ. ಇದನ್ನ ಅಭಿವೃದ್ಧಿ ಮಾಡ್ಬೇಕಂತಿದೆ ನಿಮ್ಗೆ ನಿಜವಾಗಿ ಜನರ ಏನ್ ಆಸೆ ಪಟ್ಕೊಳ್ತಾ ಇದಾರೆ ಇವತ್ತು ಜನರ ಆಶಯಗಳಿಂದ Ballari ಯಲ್ಲಿ ಅಂತ ಅಭಿವೃದ್ಧಿ ಮಾಡಿ Ballari ನಾಗರಿಕ ಹೋರಾಟ ಸಮಿತಿ ಅದಕ್ಕೆ ಸ್ವಾಗತ ಮಾಡುತ್ತೆ. ಆದ್ರೆ ಇವತ್ತು ಜನಕ್ಕೆ ಯಾವುದೇ ಬೇಕಾಗಿರ್ಲಕ್ಕಂತ ಅದೇ ರೀತಿ ಇವತ್ತು ಜನಕ್ಕೆ ವಿರೋಧವಾಗಿರ್ತಕ್ಕಂಥ ಅಭಿವೃದ್ಧಿಗಳ ನಾವು ಯಾವತ್ತೂ ಕೂಡ ಖಂಡಿಸ್ತೀವಿ ಮತ್ತೆ ವಿರೋಧ ಮಾಡ್ತೀವಿ. ಆದ್ರಿಂದ ಈ ಕೂಡಲೇ ಏನ್ ಕೆಲಸ ತಗೊಂಡಿದ್ದೀರಿ, ಆ ಕಾಮಗಾರಿಗಳನ್ನು ಮೊದಲು ಮುಗಿಸಿ ಆನಂತರ ಬೇರೆ ಕಡೆ ಮಾಡಿ. ಎಲ್ಲಾ ಕಾಮಗಾರಿ ಇವತ್ತು ಎಲ್ಲಾ ಕಾಮಗಾರಿಗಳನ್ನ ಒಂದೇ ಸತ್ತೆ ಮಾಡಿ ಮುಗಿಸ್ತೀವಿ ಅಂತ ಕೂತ್ಕೊಂಡ್ರೆ ಜನಕ್ಕೆ ತೊಂದರೆ ಕೊಡ್ತಾ ಇದೀನಿ ಅಭಿವೃದ್ಧಿ ಹೆಸರಿನಲ್ಲಿ ಅಂತ ಹೇಳ್ತಾರೆ. ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ನಾನು.
ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ನಾವ್ ಏನೇ ಮಾಡ್ತಿರೋದು ನಮ್ ಮನೆಗೋಸ್ಕರ ಆಗ್ಲಿ, ನಮ್ ಪರ್ಸನಲ್ಗೋಸ್ಕರ ನಾವು ಮಾಡ್ತಾ ಇಲ್ಲ. ಪ್ಲೀಸ್ ದಯಮಾಡಿ ಇಲ್ಲಿ ನಿಂತ್ಕೊಂಡು ನೋಡ್ತಿರ್ತಕ್ಕಂಥವ್ರೆಲ್ಲರೂ ಪ್ಲೀಸ್ ನೀವೆಲ್ಲರೂ ನಮಗೆ ಕೈ ಜೋಡಿಸಿದ್ರೆ ಈ ಸಂಘಟನೆ ಇನ್ನೂ ಚೆನ್ನಾಗಾಗುತ್ತೆ, ಅಭಿವೃದ್ಧಿ ಇನ್ನೂ ಜಲ್ದಿ ಜಲ್ದಿ ಆಗುತ್ತೆ. ಹಾ ಪ್ಲೀಸ್ ದಯಮಾಡಿ ಎಲ್ಲರೂ ನಮಗೆ ಕೈ ಜೋಡಿಸಿ. ಎಲ್ಲರಿಗೂ ಇಲ್ಲಿ ಏನು ಟೈಮ್ ವೇಸ್ಟ್ ಮಾಡಕ್ಕೋಸ್ಕರ ಬಂದಿಲ್ಲ. ಎಲ್ಲ ನಮ್ಮ ತಮ್ಮ ತಮ್ಮ ಅಮೂಲ್ಯವಾದಂತ ಟೈಮ್ ನ ನಮಗೋಸ್ಕರ ಇಲ್ಲೆಲ್ಲ ನಿಮ್ಗೋಸ್ಕರ ಎಲ್ಲ ನಾವೆಲ್ಲ ಇಟ್ಕೊಂಡು ಬಂದಿದೀವಿ ಇಲ್ಲೆಲ್ಲ. ಹಾ ಇಲ್ಲಿ ನೋಡಿ ಸರ್, ಸ್ವಲ್ಪ ದಯಮಾಡಿ ಆ ಕಡೆ ಸ್ವಲ್ಪ ಸರ್ ವಿಡಿಯೋ ಇದ್ರೆ ಮಾಡಿ ನೋಡಿ, ಪಬ್ಲಿಕ್ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಇಂಥ ದೊಡ್ಡ ಸರ್ಕಲ್ ನಲ್ಲಿ ಸಿಕ್ಸ್ಟಿ ಬೈ ಸಿಕ್ಸ್ಟಿದು ಇಷ್ಟು ದೊಡ್ಡ ಸರ್ಕಲ್ ನಮ್ಗೆ ಅವಶ್ಯಕತೆನಾ? ದಿನ ದಿನ ಸರ್ಕಲ್ ಚಿಕ್ಕದಾಗಿ ಇಲ್ಲಿ ಪಾಪ್ಯುಲೇಷನ್ ಇಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಟ್ರಾಫಿಕ್ಗೋಸ್ಕರ. ಇಂಥ ದೊಡ್ಡದು ಸಿಕ್ಸ್ಟಿ ಬೈ ಸಿಕ್ಸ್ಟಿ ನಡ ಸರ್ಕಲ್ ಅಲ್ಲಿ ಇಷ್ಟು ದೊಡ್ಡ ಅವಶ್ಯಕತೆನ ಇಲ್ಲಿ? ಓಲಿ ಇಲ್ಲಿ ರೋಡ್ ಬಂದ್ ಮಾಡ್ಬಿಟ್ಟಿದ್ರೆ ಆ ಕಡೆ ಸೈಡ್ ಈ ಕಡೆ ಸೈಡ್ ಒಂದು ಸೈಡ್ ಓಪನ್ ಮಾಡ್ಬೇಕು, ಒಂದ್ ಸೈಡ್ ಅನ್ನ ಕಂಟಿನ್ಯೂ ಅನ್ನ ಮಾಡ್ಬೇಕು. ಅದ್ ನೋಡ್ರಿ, ನಡ ಸರ್ಕಲ್ ಇದು ಹಳೆ ಬಸ್ ಸ್ಟ್ಯಾಂಡ್ ಇದೆ. ಆ ಬಸ್ ಸ್ಟ್ಯಾಂಡ್ ಇರ್ತಕ್ಕಂಥ ಹಳ್ಳಿಯವರಿಗೆ ಪ್ರತಿ ಹಳ್ಳಿಗೂ ಹೋಗ್ತಕ್ಕಂಥ ಬಸ್ಗಳೆಲ್ಲ ಇಲ್ಲೇ ಸಿಗೋದು. ಅವ್ರು ಎಲ್ಲಿ ನಿಂದಿರ್ಬೇಕು, ಎಲ್ಲಿ ಮಾಡ್ಬೇಕು, ಎಲ್ಲಿ ಬಸ್ ನಿಂದಿರ್ಬೇಕು ಅವ್ರಿಗೆ ಗೊತ್ತಿಲ್ಲ. ಇಂತಹ ಪರಿಸ್ಥಿತಿನಲ್ಲಿ ಎಲ್ಲಿ ನೋಡೋ ಸರ್ಕಲ್ಗಳೇ, ಎಲ್ಲಿ ನೋಡೋ ಸರ್ಕಲ್ಗಳೇ, ಚಿತ್ರ ವಿಚಿತ್ರ ಸರ್ಕಲ್ಗಳು, ಇದು ದೊಡ್ಡ ದೊಡ್ಡ ಸರ್ಕಲ್ಗಳು. ಎದಕ್ಕೋಸ್ಕರ ಏನು ವಿಚಿತ್ರ? ಅವ್ರು ಯಾರೋ ಬೇಸ್ ಪುಣ್ಯಮನಾಗಿತ್ತು ಬಂಗಾರದಾಗ, ಅವ್ರು ಯಾರೋ ಹೊಡೆದ್ರು, ಅವ್ರು ಹೊಡೆದ್ರ ಅಂತ ನಾವು ನಾವು ಹೊಡೆದ್ವಿ ಅಂತ ಇವ್ರು, ಇವ್ರು ಹೊಡೆದ್ವಿ ಅಂತ ಅವ್ರು. ಇದು ಎಲ್ಲರಿಗಿಂತ ದೊಡ್ಡದು. ಆ ಏಳೆಂಟು ಕೋಟಿನಲ್ಲಿ ಇಷ್ಟು ದೊಡ್ಡದು. ಎಂತ ಒಂದು ಏನಾದ್ರೂ ಒಂದು ಕಾಲೇಜು, ಒಂದು ಒಳ್ಳೆ ಹಾಸ್ಪಿಟಲ್ ಕಟ್ಟಿದ್ರೆ ಎಷ್ಟೋ ಜನಗಳು ಹೆಲ್ಪ್ ಆಗುತ್ತೆ ಇಲ್ಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.